ಇದು ಆಶ್ರಮದಲ್ಲೇ ಇರ್ತಾನೆ. ಇವು ಇಂಗ್ಲೀಷು ಅಂದರೆ ತನ್ನ ಹೆಸರು ತನಗೆ ಬರೆಯೋಕ್ಕೆ ಬರ್ತಾ ಇಲ್ಲ. ಇಲ್ಲಿರುವಂಥ ಶಿಕ್ಷಕರಾಗಲಿ, ವಾರ್ಡನ್ ಆಗಲಿ, ಯಾರು ಮಕ್ಕಳಿಗೆ ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇಲ್ಲ. ಇವ್ರೇನು ಶಿಕ್ಷಕರು ಏನು ಮಾಡಿದ್ದಾರೆ ಅಂದರೆ, ನಮಗೆ ಪೇಮೆಂಟ್ ಬಂದ್ರೆ ಸಾಕು ಅನ್ನೋ ಲೆಕ್ಕಕ್ಕಿದ್ದಾರೆ. ವಾರ್ಡನು ತಮಗೆ ಇನ್ಕಮ್ ಬಂದ್ರ ಬಂದ್ರ ಅನ್ನೋ ಲೆಕ್ಕಕ್ಕಿದ್ದಾರೆ. ಹಂಗಾದ್ರೆ ನಮ್ಮ ಮಕ್ಕಳು ಯಾವಾಗ ಶಿಕ್ಷಣಕ್ಕೆ ಯಾವಾಗ ಕಲಿಬೇಕು ಇವರೆಲ್ಲ? ಸುಲ್ತಾಮ, ನಿನ್ನ ಹೆಸರು ಬರಲ್ಲ ಇಂಗ್ಲೀಷ್ನಲ್ಲಿ? ಎಷ್ಟು ವರ್ಷ ಆಯ್ತು ಇಲ್ಲಿ ಹಾಸ್ಟ್ಲಿಗೆ ಬಂದು ನೀನು ಇದಕ್ಕೆ? ಎಷ್ಟು ವರ್ಷ ಆಯ್ತು? ಆ 3 ವರ್ಷದಾಗ ನಿನ್ನ ಹೆಸರು ಕಲಿಸಿಲ್ಲ ಅವರು? ಇಂಗ್ಲೀಷ್ನಾಗ ಬರೋಕೆ ಕರೆ ಅದ ಬಂದಿಲ್ಲ. ಮತ್ತೆ ಹಂಗಾದ್ರೆ ನೀವೇ ಅಲ್ಲಪ್ಪ, ನೀವೆಲ್ಲ ಏನು ಮಾಡ್ತೀರಪ್ಪ? ನಿಮಗೆಲ್ಲ ಸಂಬಳ ಮಾಡಿಸಿದ್ನಲ್ಲಪ್ಪ ಫೆಬ್ರವರಿಗೆ, ನಿಮ್ಮ ಶಿಕ್ಷಕರಿಗೆಲ್ಲ ಫೆಬ್ರವರಿ ರಿಟರ್ನ್ ಮಾಡಿಸಿದ್ನಲ್ಲಮ್ಮ. ಮತ್ತೆ ನೀವೆಲ್ಲ ಏನು ಮಾಡ್ತೀರ ಮತ್ತೆ ಶಿಕ್ಷಣ? ಮತ್ತೆ ಆ ಮಗ ನಾಲ್ಕನೇ ಒಂದನೇ ಕ್ಲಾಸ್ ಆದ್ರೆ ಪರ ಓಕೆ, ನಾಲ್ಕನೇ ಕ್ಲಾಸ್ ಮಗ ತನ್ನ ಹೆಸರು ಬೇಡ, ಬೇರೆ ಬೇಡ ಹೋಗ್ಲಿ, ಅವನ ಹೆಸರು ಅವನಿಗೆ ಬರೆಯಕ್ಕೆ ಬರಲ್ಲ ಅಂದ್ರೆ ಮತ್ತೆ ನೀವೇನು ಶಿಕ್ಷಣ ಕಲ್ಸಿದಂಗೆ ಆಯ್ತು? ನಿಮ್ಮ ಜಿಲ್ಲಾ ಆಫೀಸರ್ ಅವರೆಲ್ಲ ಏನು ಬರ್ತಾರಾ ಇಲ್ಲ ವಿಸಿಟಿಗೆ? ಬರ್ತಾರೆ. ಮತ್ತೆ ಕೇಳ್ತಾರೆ ಇಲ್ಲ ಮಕ್ಕಳ? ಮತ್ತೆ ಮಕ್ಕಳಿಗೆ ಹೆಸರು ಬರೀಲಿಲ್ಲ ಅಂದ್ರೆ ಅವ್ರು ಏನು ಕೇಳ್ತಾರೆ? ಹಾಂ, ಬೇಜವಾಬ್ದಾರಿತನ ಅದ ಇಲ್ಲೆಲ್ಲ. ನನಗೆ ಗೊತ್ತಾಯ್ತಿದು ಶಿಕ್ಷಣಕ್ಕೆ ಯಾವುದು. ಹಾಂ, ಏ ಓದ್.